ಸುಹಾಸನ ಅಮ್ಮ ಪಾತೆರುವೆ. ಏ ಆಯನ ಸಾವುಗು ನ್ಯಾಯ ತಿಕ್ಕೊಡು. ಅಂಚೆನೆ ಮಾತೆರ್ಲ ಬಜರಂಗ ದಳತ ಕಾರ್ಯಕರ್ತೆರ್ಲ ಇಲ್ಲಲ್ದ ಮಗೇಂದ ಆಯನ್ ನೆನೆಪೊಡು. ಆಯನ ಸಾವುಗು ನ್ಯಾಯ ತಿಕ್ಕೊಡು. ಈ ಗವರ್ಮೆಂಟ್ ಪೊಲೀಸ್ ತಕ್ಲೆನ್ ಸರಿಯಾದ ತನಿಖೆ ಮಲ್ಪರೆ ಬುಡ್ಪುಜಿ ಪನ್ಪುನ ಎಂಕ್ಲೆಗುಂಡು. ಅಂಚ ಐನೇಡ್ದಾವರ ಎನ್ I ಎಗ್ ಕೊರೊಡು ತನಿಖೆನ್, ಎನ್ I ಎಡ್ದು ತನಿಖೆ ಆವೊಡು. ಮಾಧ್ಯಮದಕುಲು ಪೂರ ಅಂದೆಟ್ಟು ತೂಪ ಒಂದುಲ್ಲೇರು. ಪತ್ತಯ್ಯೋ ಜನ ಆಯನ ಅಡ್ಡ ಕಟ್ಟುದು ಆಯನ ಚಿತ್ರಹಿಂಸೆ ಮಲ್ತದು ಕೆರ್ತೇರು. ಐಕ್ ಪರಮೇಶ್ವರ ಪೂರ ಗುಂಡೂರಾವ್ ಪಂಡೊಂದುಲ್ಲೇರು, ಆಯೆ ರೌಡಿ ಆಯೆ ರೌಡಿ ಇಂದು. ಆಯೆ ರೌಡಿ ಅತ್ತು, ಆಯೆ ಬಜರಂಗ ದಳತ ಕಾರ್ಯಕರ್ತೆ, ಹಿಂದೂ ಕಾರ್ಯಕರ್ತೆ ಆಯೆ. ಆಯೆ ಹಿಂದುತ್ವಗ್ ಬೋಡಾದ ಜೀವ ಕೊರಿಯೆ. ಆಯನ ಜೂ ಆಯನ ಸಾವು ವ್ಯರ್ಥ ಅವರೇ ಬಲ್ಲಿ. ಬಜರಂಗ ದಳತ ಪೂರೆಗ್ಲ ಹಿಂದೂ ಕಾರ್ಯಕರ್ತರಿಗೆ ಅನ್ಪನ್ಪೆ, ಆಯನ ನೆತ್ತೆರುಗ್ ಆಯನ ಸಾವುಗು ನ್ಯಾಯ ತಿಕ್ಕೊಡುಂದು ಎನ್ I A ಕೊರಡು. ಈ ಪೊಲೀಸ್ ತಕ್ಲೆನ್ ಸರಿಯಾದ ತನಿಖೆ ಅವರೇ ಈ ಗವರ್ಮೆಂಟ್ ಬಿಡಂದು. ಅಕ್ಲೆಗ್ ಪಿ ಎಫ್ ಐ ಬೊಕ ಕೆ ಎಫ್ ಡಿ ಆ ಅಕ್ಲೆನ ಪನ್ಲೆಕ ಚಾರ್ಜ್ ಶೀಟ್ ರೆಡಿ ಆವಾವು. ಅಂಚ ಐನೇಡ್ದವರ ಎನ್ I ಎಗೆ ಕೊರಡು ಈ ತನಿಖೆನಂದು ಅನ್ಕೇನನ್ವೆ. ಮಾತೆರ್ಡಲ ಮಾತ ಸೇರ್ನೆ ಜನಕ್ಲೆಗ್ಲ ಎನ್ ಕೈ ಮುಗಿದು ಧನ್ಯವಾದ ಪಂಡೊಂದುಲ್ಲೆ. ಎನ್ನ ಮಗನ ಸಾವುಗು ನ್ಯಾಯ ತಿಕ್ಕು ನೆಟ ನಿಕ್ಲು ಹೋರಾಟ ಮಲ್ಪೊಡುಂದು.